ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೈತ್ರ. ಇವತ್ತು ನಾನು Gulab jamun ಮಾಡೋಣ ಅಂತ ಗುಲಾಬಿ ಹೂವನ್ನ ತೊಗೊತಾ ಇದ್ದೀನಿ. ಮನೆಯಲ್ಲೇ ಬೆಳೆದಿರ್ತಕ್ಕಂಥ ಗುಲಾಬಿ ಹೂವು ಇದು. ಇದನ್ನು ಫ್ರೆಶ್ ಆಗಿಯೇ ಕಿತ್ಕೊಳ್ತಾ ಇದ್ದೀನಿ. ನನ್ನ ಮಗಳು, ಅಮ್ಮ ನನಗೂ ವೀಡಿಯೋ ಮಾಡು, ನಾನು ಕಿತ್ಕೊಡ್ತೀನಿ ಅಂತ ಕಿತ್ಕೊಡ್ತಾಯಿದ್ಲು. ಫ್ರೆಶ್ ಆಗಿರೋದು ಒಂದು 4ರಿಂದ 5 ಗುಲಾಬಿ ಹೂವು ಆದರೆ ಸಾಕು, ಚಿಕ್ಕದು. ನಾನಿಲ್ಲಿ Gulab jamun ಮಾಡೋದಕ್ಕೋಸ್ಕರ Gulab jamun ಪೌಡರ್ನ ತೊಗೊತಾ ಇದ್ದೀನಿ. ನಾನಿಲ್ಲಿ ಬಟ್ಲು ತೋರಿಸ್ತಾ ಇದ್ದೀನಲ್ಲ, ಈ ಬಟ್ಲಲ್ಲೇ ಅಳತೆನ ತೊಗೊತಾ ಇದ್ದೀನಿ. ಈ ಬಟ್ಲಲ್ಲೇ ನಾನು 2 ಬಟ್ಲಷ್ಟು gulab jamun powder, MTR gulab jamun ಪೌಡರ್ನ ತೊಗೊತಾ ಇದ್ದೀನಿ. ತುಂಬ ಡಿಫ್ರೆಂಟಾಗಿರುತ್ತೆ ಈ Gulab jamun, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಒಂದ್ಸರಿ ಈ ವಿಧಾನದಲ್ಲಿ ಮನೆಯಲ್ಲಿ ಮಾಡ್ಕೊಳ್ಳಿ. ನಂತರ ನಾನು ಒಂದು ಬಟ್ಲಷ್ಟು ಹಾಲನ್ನು ತೊಗೊತಾ ಇದ್ದೀನಿ, ಹಸುವಿನ ಹಾಲು. ಒಂದು ಬಟ್ಲಷ್ಟು ಏನು ಅವಶ್ಯಕತೆ ಇರೋದಿಲ್ಲ, ಇದು ಕಲಸೋದಕ್ಕಷ್ಟೇ ಬೇಕಾಗುತ್ತೆ. ಮತ್ತು ಒಂದು ಸ್ಪೂನಷ್ಟು ತುಪ್ಪನ ಹಾಕ್ತಾಯಿದ್ದೀನಿ ಈ ಪೌಡರ್ಗೆ. ಹಾಕಿ ಒಂದು ಸರಿ ಹಾಗೇ ಕಲಿಸ್ಕೊತಾ ಇದ್ದೀನಿ. ನಂತರ ಸ್ವಲ್ಪನೇ ಸ್ವಲ್ಪ ಹಾಲನ್ನು ಹಾಕ್ಕೊಂಡು, ನಮಗೆ ಎಷ್ಟು ಕಲಸೋದಕ್ಕೆ ಬೇಕಾಗುತ್ತೆ ಅಷ್ಟು ಹಾಲನ್ನು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ತುಂಬ ಮೃದುನೂ ಕಲಿಸ್ಬಾರ್ದು, ಮತ್ತು ತುಂಬ ಗಟ್ಟಿಗೂ ಇರಬಾರ್ದು. ಮೀಡಿಯಮ್ಗೆ ಈ ರೀತಿ ಕಲಿಸ್ಕೊಂಡ್ರೆ ಸಾಕಾಗುತ್ತೆ. ಇದನ್ನು ಕಲಿಸ್ಕೊಂಡು ನಾನು ಸೈಡಿಗೆ ಎತ್ತಿಡ್ತಾ ಇದ್ದೀನಿ. ಮತ್ತು ಒಂದು ಬೌಲ್ ತಗೊಂಡಿದ್ದೀನಿ. ಇದಕ್ಕೆ ನಾವು ಅಳತೆಗೆ ಅಂತ ಬೌಲ್ ತಗೊಂಡಿದ್ವಲ್ಲ, ಆ ಬೌಲಲ್ಲಿ 4 ಲೋಟದಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಮತ್ತು 2.5 ಲೋಟದಷ್ಟು ಸಕ್ಕರೆನ ಹಾಕ್ತಾಯಿದ್ದೀನಿ. ನೀವು 3 ಲೋಟದಷ್ಟಾದರೂ ಸಕ್ಕರೆನ ಹಾಕ್ಕೊಬೋದು, ಇಲ್ಲ 3.5 ಲೋಟದಷ್ಟಾದರೂ ಹಾಕ್ಕೊಬೋದು. ನೋಡಿ ನಿಮಗೆ ಸ್ವೀಟು ಯಾವ ರೀತಿ ಬೇಕು, ಜಾಸ್ತಿ ಬೇಕಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ನಡೆಯುತ್ತೆ. ನಾನು ಇಲ್ಲಿ 2.5 ಕಪ್ಪಷ್ಟು ಹಾಕ್ತಾಯಿದ್ದೀನಿ ಸಕ್ಕರೆನ. ಹಾಕಿಬಿಟ್ಟು ಇದನ್ನು ಕುದಿಯೋದಕ್ಕೆ ಇಡ್ತಾಯಿದ್ದೀನಿ ನೀರನ್ನು. ಈ ಕಡೆ ನಾವು ಗುಲಾಬಿ ಹೂ ತೊಗೊಂಡಿದ್ವಲ್ಲ, ಅದನ್ನು ನೀಟಾಗಿ ನೀರಲ್ಲಿ ತೊಳ್ಕೊಂಡು ಎಲೆಗಳನ್ನೆಲ್ಲ ಬಿಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಅಷ್ಟರಲ್ಲಿ ಅದು ಕುದೀತಾ ಇರಲಿ. ಈ ಕಡೆ ನಾವು Gulab jamun ಪೌಡರ್ನ ಕಲಸಿಟ್ಟಿದ್ವಲ್ಲ, ಅದನ್ನು ನೋಡಿ ಈ ಥರ ರೌಂಡ್ ಮಾಡ್ಕೊಬೇಕು. ರೌಂಡ್ ಮಾಡ್ಕೊಳೋವಾಗ ತುಂಬ ಪ್ರೆಸ್ ಮಾಡಬಾರ್ದು, ಮೀಡಿಯಮ್ಮಾಗೆ ಪ್ರೆಸ್ ಮಾಡಿ ಅದನ್ನು ರೌಂಡ್ ಮಾಡ್ಕೋಬೇಕು. ನಾನಿಲ್ಲಿ ಇದಕ್ಕೆ ಡ್ರೈ ಫ್ರೂಟ್ಸನ್ನು ಇಟ್ಟು ಕವರ್ ಮಾಡ್ತಾಯಿದ್ದೀನಿ. ಅಂದರೆ ಡ್ರೈ ಫ್ರೂಟ್ಸು Gulab jamun ಮಾಡೋಣ ಅಂತ. ನೀವು ಯಾವ ಡ್ರೈ ಫ್ರೂಟ್ಸ್ ಆದರೂ ಇಟ್ಕೊಬೋದು. ಇದಕ್ಕೆ ಇಟ್ಕೊಂಡು ಈ ರೀತಿ ಕವರ್ ಮಾಡಿಕೊಂಡು ರೌಂಡ್ ಶೇಪ್ ಮಾಡಿ ಇದನ್ನು ಇಟ್ಕೊಂಡ್ರೆ ಆಯಿತು. ಮತ್ತು ನಾನು ಈ ಥರನೇ ಮಾಡ್ಕೊಂಡು ಮಾಡ್ಕೊಂಡು ಇಟ್ಕೊಳೋ ಅಷ್ಟರಲ್ಲಿ ಒಂದೊಂದೇ ಉಂಡೆ ಡ್ರೈ ಆಗಿಬಿಡುತ್ತೆ. ಅದಕ್ಕೋಸ್ಕರ ಒಂದು ತೆಳು ಬಟ್ಟೆ ತೊಗೊಂಡಿದ್ದೀನಿ. ಆ ಬಟ್ಟೆನ ನೀರಲ್ಲಿ ನೆನೆಸ್ಕೊಂಡು ಚೆನ್ನಾಗಿ ಹಿಂಡ್ಕೊಂಡು ಆ ಬಟ್ಟೆನ ನಾವೇನು ಈ ಉಂಡೆಗಳು ಮಾಡ್ಕೊಂಡು ಮಾಡ್ಕೊಂಡು ಇಟ್ಕೊತಾ ಇದ್ವಲ್ಲ, ಆ ಉಂಡೆಗಳ ಮೇಲೆ ಈ ರೀತಿ ಹಾಕಿ ಬಿಟ್ಬಿಡಿ. ಡ್ರೈ ಆಗೋದಿಲ್ಲ, ಆಗ ಒಡ್ಕೊಳೋದಿಲ್ಲ. ನಾನು ಸ್ಟಾರ್ಟಿಂಗ್ ಸ್ವಲ್ಪ ಹಾಗೆ ಮಾಡಿಬಿಟ್ಟೆ, ಕೆಲವೊಂದೊಂದು ಒಡ್ಕೊಂಡ್ಬಿಟ್ಟು. ಈ ಕಡೆ ಕುದೀತಾ ಇದೆ ಸಕ್ಕರೆ ಪಾಕ. ಇದಕ್ಕೆ ಒಂದು 2 ಏಲಕ್ಕಿನ ಪುಡಿ ಮಾಡಿ ಹಾಕ್ಕೊತಾ ಇದ್ದೀನಿ. ಮತ್ತು ನಾವು ಬಿಡಿಸಿಟ್ಕೊಂಡಿರ್ತಕ್ಕಂಥ ಈ ಗುಲಾಬಿ ಹೂವಿಂದು ದಳನೂ ಕೂಡ ಇದರೊಳಗಡೆ ಹಾಕ್ಕೊತಾ ಇದ್ದೀನಿ. ಇದು ಇನ್ನೊಂದು ಸ್ವಲ್ಪ ಕುದಿಬೇಕು. ಇದು ಒಂದೆಳೆ ಪಾಕ ಬರೋದು ಅವಶ್ಯಕತೆ ಏನಿಲ್ಲ, ಚೆನ್ನಾಗೇ ಕುದ್ರೆ ಸಾಕಾಗುತ್ತೆ. ಸಕ್ಕರೆ ಎಲ್ಲ ಕರಗಿದ್ರೆ ಸಾಕಾಗುತ್ತೆ. ಒಂದೆಳೆ ಪಾಕ ಮಾಡ್ಕೊಬಾರ್ದು ಜಾಮೂನ್ಗೆ, ಯಾಕಂದರೆ ಜಾಮೂನು ಇದ್ರೊಳಗಡೆ ಹಾಕಿದಾಗ ಕರೆದು ಆ ಪಾಕ ಜಾಮೂನ್ ಒಳಗಡೆ ಹೋಗೋದಿಲ್ಲ, ಹೀರ್ಕೊಳೋದಿಲ್ಲ. ಹಾಗಾಗಿ ಒಂದೆಳೆ ಪಾಕ ಮಾಡ್ಕೊಳೋದು ಅವಶ್ಯಕತೆ ಇರೋದಿಲ್ಲ. ಈ ಕಡೆ ಅದು ರೆಡಿ ಆಯಿತು. ನಾನು ಪಾತ್ರೆನ ಎತ್ತಿಟ್ಕೊಂಡೆ, ಗ್ಯಾಸ್ ಆಫ್ ಮಾಡಿಕೊಂಡು. ಈ ಕಡೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ, ಎಣ್ಣೆ ಹಾಕ್ಕೊಂಡು ಗುಲಾಬ್ ಜಾಮೂನ್ನ ಕಾಯೋದಕ್ಕೋಸ್ಕರ ನಾನು Gulab jamun ಅಷ್ಟೂ ಏನು ಮಾಡಿಟ್ಕೊಂಡಿದ್ದೆ ರೌಂಡ್ ಶೇಪಲ್ಲಿ ಅದಷ್ಟು ಹಾಕ್ಕೊತಾ ಇದ್ದೀನಿ. ಮೀಡಿಯಮ್ ಫ್ಲೇಮ್ನಲ್ಲಿ ಹಾಕ್ಕೊಬೇಕಾಗುತ್ತೆ, ಇದನ್ನು ಕರ್ಕೊಬೇಕಾಗುತ್ತೆ. ಮತ್ತು ಈ ಜಾಮೂನ್ಗಳನ್ನ ನಾವು ಮುಟ್ಬಾರ್ದು, ಅಂದರೆ ಸ್ಪೂನಲ್ಲೆಲ್ಲ ಈ ರೀತಿ ಮುಟ್ಬಾರ್ದು. ಅದನ್ನೇನು ಮಾಡಬೇಕಂದ್ರೆ ಎಣ್ಣೆನ ಈ ರೀತಿ ರವಂಡ್ ರವಂಡ್ ಮಾಡ್ತಾ ಇರಬೇಕು ಎಣ್ಣೆನೆ. ಆಗ ಅವು ಕೂಡ ರವಂಡ್ ಆಗಿಬಿಟ್ಟು ಈ ರೀತಿ ಕೆಂಪುಗೆ ಆಗುತ್ತೆ. ಮೀಡಿಯಮ್ ಫ್ಲೇಮಲ್ಲೇ ಕರ್ಕೊಬೇಕಾಗುತ್ತೆ. ಅದನ್ನು ನಾನು ಪಾಕದೊಳಗಡೆ ಹಾಕಿ ಒಂದು ಅರ್ಧ ಗಂಟೆ ಬಿಟ್ಟಿದ್ದೆ. ಸಾರಿ, ಕರಿದ ಮೇಲೆ ಪಾಕದೊಳಗಡೆ ಹಾಕೋದಕ್ಕಿಂತ ಮುಂಚೆ ಒಂದು 10 ನಿಮಿಷ ಹೊರ್ಗಡೆ ಇಟ್ಟಿರಿ ಹಾಗೆಯೇ, ಆಮೇಲೆ ಪಾಕದೊಳಗಡೆ ಹಾಕ್ಕೊಳ್ಳಿ. ಯಾಕಂದರೆ ಅದು ಬಿಸಿ ಇರುತ್ತೆ, ಇದು ಬಿಸಿ ಇರುತ್ತೆ, ಅದಾದರೂ ಒಂದಾದರೂ ತಣ್ಣಗಾಗಿರಬೇಕು. ಹಾಗಾಗಿ ಹಾಕಿದ ಮೇಲೆ ನೋಡಿ ಎಷ್ಟು ಚೆನ್ನಾಗಿ Gulab jamun ಬಂದಿದೆ. ಈ ವಿಡಿಯೋ ಮಾಡಿ ತುಂಬ ದಿನಗಳೇ ಆಗಿದೆ, ವಿಡಿಯೋ ಕ್ಯಾಪ್ಚರ್ ಮಾಡಿ, ಬಟ್ ನಾನು ಎಡಿಟ್ ಮಾಡ್ತಿರೋದು ಇವಾಗ. ಅದು ತಿನ್ನಬೇಕು ಅಂತ ಅನ್ನಿಸ್ತಿದೆ, ಮತ್ತೆ ಮಾಡಿಕೊಂಡು ತಿನ್ನಬೇಕು. ಮಕ್ಕಳಿಗಂತೂ ತುಂಬ ಖುಷಿಯಾಯಿತು, ತುಂಬ ಚೆನ್ನಾಗಿತ್ತು. ತುಪ್ಪ ಹಾಕಿ ಮಾಡಿದ್ರೆ ತುಂಬ ಮೃದುವಾಗಿ ಬರುತ್ತೆ. ಮತ್ತು ಮಾರನೇ ದಿನ ನನಗೆ ಒಂದು ವೆಡ್ಡಿಂಗ್ ಮೇಕಪ್ ಇತ್ತು. ತುಂಬ ದೂರ, ನಮ್ಮೂರಿಂದ ತುಂಬ ದೂರ, ಅದು ತಿಪಟೂರು ತುಮಕೂರು ಮಧ್ಯೆ ಇದ್ದಿದ್ದು. ಅಲ್ಲಿಗೆ ಹೋಗಬೇಕಾಗಿತ್ತು. ನನಗೆ ಬೆಳಗ್ಗೆ ತಿಂಡಿ ಮಾಡಿದ್ದು, ಮಧ್ಯಾಹ್ನ ಅಡುಗೆ ಎಲ್ಲ ಮಾಡಿಟ್ಟು ಹೋಗಬೇಕಾಗಿತ್ತು. ಹಂಗಾಗಿ ಸ್ವಲ್ಪ ಲೇಟ್ ಆಯಿತು, ವೀಡಿಯೋ ಮಾಡ್ಕೊಳೋದಕ್ಕೆಲ್ಲ ಆಗಲಿಲ್ಲ. ಇವಾಗ ನಾವು ಹುಡುಗಿ ಮನೆಗೆ ಹೋಗ್ಬಿಟ್ಟು ಅಲ್ಲಿ ಹೇರ್ ಸ್ಟೈಲ್ ಮಾತ್ರ ಕೇಳಿದರು ಮನೆಯಿಂದ ಹೊರಡ್ಬೇಕಾದ್ರೆ. ಆ ಹೇರ್ ಸ್ಟೈಲನ್ನು ಮಾಡಿ ಮತ್ತು ಅವ್ರ ಕಾರಲ್ಲೇ ನಾವು ಬಂದ್ವಿ ಚೌಟ್ರಿಗೆ. ಚೌಟ್ರಿನೂ ಅಲ್ಲಿಂದ 1.5 ಗಂಟೆ ಆಗುತ್ತೆ.
ಚೌಟ್ರಿಗೆ ಬಂದ್ವಿ. ಇಲ್ಲಿ ಚೌಟ್ರಿನಲ್ಲಿ ಸ್ವಲ್ಪ ಅವ್ರಿಗೆ ಶಾಸ್ತ್ರಗಳಿದ್ದಿದ್ದ ಕಾರಣ ಇನ್ನೊಂದು ಸ್ಯಾರಿ ಹಾಕ್ಕೊಡಿ ಅಂತ ಹೇಳಿದ್ರು. ಇನ್ನೊಂದು ಸ್ಯಾರಿ ಹಾಕ್ಕೊಡೋಕ್ಕೆ ಅಂತ ನಾವು ಮೇಲ್ಗಡೆ ಹೋಗ್ತಾಯಿದ್ವಿ. ಆದರೆ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಅದನ್ನೊಂದು ವೀಡಿಯೋ ಕ್ಲಿಪ್ಪಿಂಗ್ ತಕ್ಕೊಳ್ಳೋಣ ಅಂತ ಈ ಕಡೆ ಹೋಗ್ತಾಯಿದ್ದೆ. ಮತ್ತು ಇದು ಯಾವ ಶಾಸ್ತ್ರ ಅಂತ ನನಗೆ ಗೊತ್ತಿಲ್ಲ. ನೋಡಿ, ಇದು ಮನೆಯಿಂದ ಹೊರಡ್ಬೇಕಾದ್ರೆ ಈ ಥರ ಹೇರ್ ಸ್ಟೈಲ್ ಮಾಡಿದ್ದಿದ್ದು. ಶಾಸ್ತ್ರ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು, ಡೆಕೋರೇಷನ್ ಕೂಡ ತುಂಬ ಚೆನ್ನಾಗಿ ಮಾಡಿಸಿದ್ರು. ನಿಮಗೆ ಯಾರಿಗಾದ್ರೂ ಮದುವೆ ಇದ್ದರೆ ಈ ಥರ ಡೆಕೋರೇಷನ್ ಮಾಡಿಸ್ಬೋದು, ಎಲ್ಪ್ ಆಗುತ್ತೆ ಅಂತ ನಾನು ತುಂಬ ಚೆನ್ನಾಗಿತ್ತಲ್ಲ ಡೆಕೋರೇಷನ್ ಅಂತ ವೀಡಿಯೋ ಮಾಡಿಕೊಂಡೆ ಅಷ್ಟೇ. ಮತ್ತು ಇಲ್ಲಿ ಶಾಸ್ತ್ರಗಳಿಗೆ ರೆಡಿ ಮಾಡ್ತಾಯಿದ್ರು. ಇದೇನು ಪೂಜೆ ಅಂತ ನನಗೆ ಗೊತ್ತಿಲ್ಲ. ನಮ್ಮ ಕಡೆ ಎಲ್ಲ ಮುಹೂರ್ತದಕ್ಕಿಂತ ಮುಂಚೆ ಬೆಳಿಗ್ಗೆ ಗೌರಿ ಪೂಜೆ ಮಾಡಿಸ್ತಾರೆ. ಬಟ್ ಇವಾಗ ಏನೋ ಪೂಜೆ ಮಾಡ್ತಾಯಿದ್ರು. ಮನೆಯಿಂದ ಹೆಣ್ಣು ಕರ್ಕೊಂಬಂದಮೇಲೆ ಚೌಟ್ರಿಗೆ ಬಂದ ತಕ್ಷಣವೇ ಮಾಡಿಸೋದಕ್ಕೆ ರೆಡಿ ಮಾಡ್ಕೊತಾಯಿದ್ರು. ನಾನು ಅದನ್ನು ಒಂದು ವಿಡಿಯೋ ಕ್ಲಿಪ್ಪಿಂಗ್ ಮಾಡಿಕೊಂಡೆ. ಇಲ್ಲಿ ಈಶ್ವರ ಮತ್ತು ಪಾರ್ವತಿ ಎರಡನ್ನೂ ಇಟ್ಟಿದ್ದಾರೆ. ಗೌರಿ ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು ನನಗಿದು. ನಾನು ಈ ಥರ ಎಲ್ಲೂ ನೋಡಿರಲಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ವಿಗ್ರಹಗಳು ಮಾಡಿದ್ದಾರೆ ಅಂತ. ಮತ್ತು ಇನ್ನೂ ಡೆಕೋರೇಷನ್ ಎಲ್ಲ ಮಾಡೋದು ಚೌಟ್ರಿನಲ್ಲಿ ಬಾಕಿ ಇತ್ತು, ಮಾಡ್ತಾಯಿದ್ರು. ನಾವು ಅಷ್ಟರಲ್ಲಿ ನಾನ್ ಬ್ರೈಡ್ಸ್ಗಳು 8 ಜನ ಇದ್ದರು. ಅವ್ರಿಗೆಲ್ಲ ಮಾಡೋಣ makeup, hair style with saree dropping ಹೇಳಿದ್ರು ಅವರು. ಅವ್ರಿಗೆ ಮಾಡೋಣ ಅಂತ ಹೋದ್ವಿ. ಬಟ್ ಅವರು ಇನ್ನೂ ಬಂದಿರಲಿಲ್ಲ. ಹಾಗಾಗಿ ಹುಡುಗಿಗೇ ಮತ್ತೆ ಸ್ಯಾರಿ ಹಾಕ್ಕೊಡಿ ಅಂತ ಹೇಳಿದರು ಆ ಪೂಜೆಗೆ, ಇವಾಗ ತೋರಿಸಿದ್ನಲ್ಲ ಆ ಪೂಜೆಗೆ, ಅದಕ್ಕೆ ನಾನು ಸ್ಯಾರಿ ಹಾಕ್ಕೊಡ್ತಾಯಿದ್ದೆ. ಮತ್ತು ಹೇರ್ ಸ್ಟೈಲ್ ಅದೇ ಮನೆಯಿಂದ ಬಂದಿದ್ದು ಹೇರ್ ಸ್ಟೈಲೇ. ಮತ್ತು ಸ್ವಲ್ಪ ಟಚಪ್ ಮಾಡಿದೆ ಅಷ್ಟೇ. ಟಚಪ್ ಎಲ್ಲ ಅವರು ಪ್ರಾಡಕ್ಟ್ಸಲ್ಲೇ ಮಾಡಿದ್ದು. ಅವರು ಅಷ್ಟೇ ಮೇಕಪ್ ಅವ್ರ ಪ್ರಾಡಕ್ಟ್ಸಲ್ಲೇ ಅಲ್ಲಿ ಮನೆಯಿಂದ ಮಾಡ್ಕೊಂಬಂದಿದ್ದು. ಸ್ವಲ್ಪ ಟಚಪ್ ಮಾಡಿ ಜ್ಯುವೆಲರಿ ಎಲ್ಲ ಹಾಕಿ ಅವ್ರಿಗೆ ಆ ಪೂಜೆಗೆ ಕಳಿಸಿದ್ವಿ. ನಾನು ಇಲ್ಲಿ ಇವ್ರದ್ದು ಬ್ಲೌಸ್ ಡಿಸೈನ್ ತೋರಿಸ್ತೀನಿ ನೋಡಿ, ತುಂಬ ಚೆನ್ನಾಗಿದೆ. ಇವರು ಪ್ರತಿಯೊಂದು ಸ್ಯಾರಿನೂ ತುಂಬ ಚೆನ್ನಾಗಿ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ಮತ್ತು ಬ್ಲೌಸೂ ಅಷ್ಟೇ ತುಂಬ ಚೆನ್ನಾಗಿ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ಡಿಸೈನ್ ಆಗಿರ್ಬೋದು, ಮತ್ತು ಎಂಬ್ರಾಯ್ಡ್ರಿ ವರ್ಕ್ ಆಗಿರ್ಬೋದು, ಚೆನ್ನಾಗೆ ಮಾಡಿಸ್ಕೊಂಡಿದ್ದಾರೆ. ತುಂಬ ಹೆವಿ ಅಂತಲೂ ಅನ್ನಿಸ್ತಾ ಇಲ್ಲ, ತುಂಬ ಸಿಂಪಲ್ ಅಂತಲೂ ಅನ್ನಿಸ್ತಾ ಇಲ್ಲ. ಪ್ರತಿಯೊಂದನ್ನು ಚೆನ್ನಾಗೇ ಮಾಡಿಸ್ಕೊಂಡಿದ್ದಾರೆ.
ಹೆಣ್ಮಕ್ಳಿಗೆ ಮದುವೆ ಅಂದ್ರೇ ಒಂದು ಕನಸು ಅಲ್ವಾ? ನಮ್ಗಳ ಮದುವೆ ಎಲ್ಲ ಇಷ್ಟೊಂದು ಗ್ರ್ಯಾಂಡಾಗಿ ಆಗಲಿಲ್ಲ. ಅವಾಗೆಲ್ಲ ಎಂಬ್ರಾಯ್ಡ್ರಿ ಡಿಸೈನ್ ಅನ್ನೋದು ಇನ್ನೂ ಅವಾಗವಾಗ ಬರ್ತಾಯಿತ್ತು, ಬಟ್ ನಮ್ಮವರೆಗೂ ರೀಚ್ ಆಗಿರಲಿಲ್ಲ ಅದು. ತುಂಬ ಚೆನ್ನಾಗೇ ಮಾಡಿಸ್ಕೊಂಡಿದ್ರು. ನಾವು ಇವಾಗ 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 ಎಂಬ್ರಾಯ್ಡ್ರಿ ಮಾಡಿಸ್ಕೊತಾ ಇರೋದು. ನೋಡಿ, Saree dropping ಮಾಡಿದ್ದೀನಿ. Saree dropping ನಿಮ್ಗೆ ಇಷ್ಟ ಆದರೆ ನನಗೆ ಕಮೆಂಟ್ಸಲ್ಲಿ ತಿಳಿಸಿ, ಚೆನ್ನಾಗಿದೆ ಅಥವಾ ಚೆನ್ನಾಗಿಲ್ಲ ಅಂತ. ನಾನು ಏನಾದರೂ ಮಿಸ್ಟೇಕ್ ಮಾಡಿದರೆ ತಿದ್ಕೊಳಕ್ಕೆ ಅನುಕೂಲ ಆಗುತ್ತೆ. ಇಲ್ಲಿ ಹುಡುಗಿಗೆ ಸ್ವಲ್ಪ ಟಚಪ್ ಮಾಡಿ, ಅವ್ರದ್ದೇ ಪ್ರಾಡಕ್ಟ್ಸಲ್ಲಿ ಟಚಪ್ ಮಾಡ್ತಾ ಇರೋದು, ಮಾಡಿ ಆ ಶಾಸ್ತ್ರಕ್ಕೆ ಕಳಿಸ್ದೆ. ನೆಕ್ಸ್ಟು ನಾನ್ ಬ್ರೈಡ್ಸ್ಗಳಿಗೆ ಇತ್ತು. ನಾನ್ ಬ್ರೈಡ್ಸ್ಗಳಿಗೆ ಮಾಡೋಣ ಅಂತ ಹೋದ್ವಿ. ನಾನ್ ಬ್ರೈಡ್ಸು ಬಂದಿದ್ದರು ಒಂದಿಬ್ಬರು. ಬಟ್ ನಾನಿಲ್ಲಿ ಎಲ್ಲ ವಿಡಿಯೋಗಳನ್ನು ಹಾಕೋದಕ್ಕೆ ಆಗಲಿಲ್ಲ, ಯಾಕಂದರೆ ತುಂಬ ಲೆಂತಿ ಆಗುತ್ತೆ ಈ ವಿಡಿಯೋ. ಆಮೇಲೆ ಕೆಲವೊಂದೊಂದೊಂದು ಕ್ಲಿಪ್ಪಿಂಗ್ ತಕ್ಕೊಂಡೆ ಅಷ್ಟೇ, ಕೆಲವೊಂದೊಂದು ತಕ್ಕೊಳೋದಕ್ಕಾಗಲಿಲ್ಲ, ಯಾಕಂದರೆ ಟೈಮ್ ಇರೋದಿಲ್ಲ. ಆಮೇಲೆ ನನಗೆ ಹೆಲ್ಪಿಗೆ ಬಂದಿದ್ದವರು ಅವ್ರಿಗೂ ಕೂಡ ಟೈಮ್ ಇರೋದಿಲ್ಲ, ಅವ್ರಿಗೂ ಕೆಲಸಗಳಿರುತ್ತೆ. ಹಾಗಾಗಿ ಕೆಲವೊಂದೊಂದನ್ನು ಅಷ್ಟೇ ಕ್ಲಿಪ್ಪಿಂಗ್ ತಕ್ಕೊಳೋದಕ್ಕೆ ಆಗೋದು. ನಾನು ಈ ವಿಡಿಯೋನ ಇವ್ರ ರಿಲೇಷನ್ನೇ ಅಲ್ಲಿದ್ದರು ಒಬ್ಬರು ಹುಡುಗಿ, ಅವ್ರ ಹತ್ರ ಈ ವಿಡಿಯೋ ಮಾಡಿಸ್ಕೊತಾ ಇದ್ದೀನಿ. ಮತ್ತು ಓವರಾಲ್ ಈ ರೀತಿ ಬಂದಿತ್ತು Saree dropping. ಹೇಗಿದೆ ಪ್ಲೀಸ್ ಕಮೆಂಟ್ಸಲ್ಲಿ ತಿಳಿಸಿ. ನಾನು ಇವ್ರನ್ನ ರೆಡಿ ಮಾಡಿ ಪೂಜೆಗೆ ಕಳಿಸ್ದೆ. ಜ್ಯುವೆಲರಿನೂ ಅಷ್ಟೇ ತುಂಬ ಚೆನ್ನಾಗೇ ಮ್ಯಾಚ್ ಆಗ್ತಾಯಿತ್ತು. ಪ್ರತಿಯೊಂದು ಶಾಸ್ತ್ರಕ್ಕೂ ಜ್ಯುವೆಲರೀಸ್ ತುಂಬ ಚೆನ್ನಾಗೆ ಮ್ಯಾಚ್ ಆಗೋ ಥರನೇ ತೊಗೊಂಬಂದಿದ್ರು. ಇವಾಗ ನಾನ್ ಬ್ರೈಡ್ಗೆ ನಾನು ಹೇರ್ ಸ್ಟೈಲ್ ಮಾಡಿದೆ, ಬಟ್ ಅವ್ರ ಆ್ಯಕ್ಸಸರೀಸ್ ಏನೂ ತಂದಿರಲಿಲ್ಲ. ನಾನ್ ಬ್ರೈಡ್ಸ್ಗೆ ಆ್ಯಕ್ಸಸರೀಸು ನಾವು ಕೊಡೋದಿಲ್ಲ. ಹಾಗಾಗಿ ನಾನು ಏನು ಮಾಡಿದೆ ಅಂದರೆ, ಅಲ್ಲೇ ಡೆಕೋರೇಷನ್ ಮಾಡ್ತಾಯಿದ್ರಲ್ಲ ಅವ್ರ ಹತ್ರನೇ ಹೋಗ್ಬಿಟ್ಟು ಈ ಥರ ಹೂಗಳನ್ನು ತೊಗೊಂಬಂದೆ. ಯಾವ ಥರ ಹೂವಲ್ಲಾದರೂ ಯಾವ ಥರನಾದರೂ ಆ್ಯಕ್ಸಸರೀಸ್ ಮಾಡ್ಬೋದು. ಅದನ್ನು ತೊಗೊಂಬಂದು ನಾನು ಈ ಥರ ಆ್ಯಕ್ಸಸರೀಸ್ ಮಾಡ್ತಾಯಿದ್ದೆ. ಹೇರ್ ಆ್ಯಕ್ಸಸರೀಸು ತುಂಬ ಈಸಿ, ಏನಿಲ್ಲ, ಹೂವನ್ನ ತಗೊಂಡು ಈ ಥರ ಸುತ್ಕೊಳೋದಷ್ಟೇ. ನಮ್ಗೆ ಎಷ್ಟು ಬೇಕು ಅಷ್ಟು ದಪ್ಪಕ್ಕೆ ನೋಡಿಕೊಂಡು ಸುತ್ತಕೊಂಡು ಪಿನ್ನಲ್ಲಿ ಪಿನ್ ಮಾಡೋದಷ್ಟೇ. ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಪಿನ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ನ್ಯಾಚುರಲ್ಲಾಗೂ ಇರುತ್ತೆ. ನೀವು ಆ್ಯಕ್ಸಸರೀಸನ್ನು ದುಡ್ಡು ಕೊಡ್ತಾರ ಅಂತ ಅವಶ್ಯಕತೆಯೂ ಇರೋದಿಲ್ಲ. ಮತ್ತು ಇನ್ನೊಂದು, ನಾವು ಆ್ಯಕ್ಸಸರೀಸನ್ನು ಯಾವಾಗಲಾದ್ರು ತೊಗೊಂಬಂದು ಇಟ್ಕೊಂಡಿರ್ತೀವಿ ಅಂದ್ಕೊಳ್ಳಿ, ಅದನ್ನು ಫಂಕ್ಷನ್ಗಳಿಗೆ ಮಾತ್ರ ಹಾಕೊಬೇಕು, ಹಾಕೊಳೋದಕ್ಕಾಗೋದು ಅಂದರೆ ಹತ್ತತ್ತು ಫಂಕ್ಷನ್ಗಳಿಗೆ ಮಾತ್ರ ಹಾಕೊಳೋದಕ್ಕೆ ಆಗೋದು. ಮತ್ತು ದೂರ ದೂರ ಫಂಕ್ಷನ್ಗಳಿಗೆಲ್ಲ ನಾವು ಹಾಕೊಳೋದು ಇಲ್ಲ, ಅದು ವೇಸ್ಟ್ ಆಗಿಬಿಡುತ್ತೆ ಅಂತ ಕೂಡ ಕೆಲವರು ಹೇಳ್ತಾರೆ. ನೋಡಿ, ಈ ಥರ ನೀವು ಟಿಪ್ಸು ಯೂಸ್ ಮಾಡ್ಕೊಬೋದು. ಇದನ್ನು ನಾನು ಒಂದು ಶೇಪಿಗೆ ಕೊಟ್ಟಿದ್ದೀನಿ, ಅಂದರೆ ಸ್ವಲ್ಪ ಯು ಶೇಪ್ ಥರ ಶೇಪ್ ಕೊಟ್ಬಿಟ್ಟು ಈ ಆ್ಯಕ್ಸಸರೀಸ್ನ ಮಾಡಿದ್ದೀನಿ. ಇವ್ರದ್ದು ಅಷ್ಟೇ hair style, makeup with saree dropping ಇತ್ತು. ನಾನು ಮೇಕಪ್ಪು ಮತ್ತು Saree dropping ಎಲ್ಲ ಮಾಡಿಬಿಟ್ಟು ಜ್ಯುವೆಲರೀಸ್ನ ಹಾಕ್ತಾಯಿದ್ದೀನಿ. ಇವರು ಅಷ್ಟೇ ಸ್ಯಾರಿ ವಿತ್ ಬ್ಲೌಸು ಎಲ್ಲ ತುಂಬ ಚೆನ್ನಾಗಿ ಮ್ಯಾಚ್ ಮಾಡ್ಕೊಂಡಿದ್ರು. ಜ್ಯುವೆಲರೀಸನ್ನು ತುಂಬ ಚೆನ್ನಾಗಿ ಮ್ಯಾಚ್ ಮಾಡ್ಕೊಂಡಿದ್ರು. ಸಿಂಪಲ್ ಎಂಬ್ರಾಯ್ಡ್ರಿ ಡಿಸೈನ್ಸ್ ಮಾಡಿಸ್ಕೊಂಡಿದ್ರು. ನಿಮ್ಗೆ ಯಾರಿಗಾದರೂ ಅನುಕೂಲ ಆಗುತ್ತೆ ಅಂತ ನಾನು ಈ ವಿಡಿಯೋ ಹಾಕಿದ್ದೆ. ಈ ಮೇಕಪ್, ನಾನ್ ಬ್ರೈಡ್ ಮೇಕಪ್ ಹೇಗೆ ಬಂತಂತ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಮತ್ತು ಇದು ಬ್ರೈಡು ಬೆಳಿಗ್ಗೆ ಮುಹೂರ್ತಮ್ ಲುಕ್ಕು. ಇದು ಮುಹೂರ್ತಮ್ ಲುಕ್ಕು ಕ್ರಿಯೇಟ್ ಮಾಡೋದಕ್ಕೆ ಒನ್ ಅವರ್ ಆದರೂ ಟೈಮ್ ತೊಗೊಳೋದಕ್ಕೆ hair style, sari dropping, makeup ಇದು ಹೇಗೆ ಬಂತಂತ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಇವ್ರದ್ದು ಸ್ಕಿನ್ನು ಚೆನ್ನಾಗಿತ್ತು. ಮತ್ತು ಆ್ಯಕ್ಸಸರೀಸು ಕೂಡ ಅವರೇ ತೊಗೊಂಬಂದಿರೋದು. ಸ್ಯಾರಿಗೆ ಮ್ಯಾಚ್ ಆಗೋ ರೀತಿ ಆ್ಯಕ್ಸಸರೀಸು ತೊಗೊಂಬಂದಿದ್ರು. ತುಂಬ ಚೆನ್ನಾಗಿತ್ತು. ಓವರಾಲ್ ಲುಕ್ಕು ಹೇಗೆ ಬಂದಿದೆ ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ನಾನು ಇನ್ಸ್ಟಾದಲ್ಲೂ ಹಾಕಿದ್ದೀನಿ ಇದೇ ವಿಡಿಯೋ. ಮತ್ತು ನಾನ್ ಬ್ರೈಡ್ಸು ಇದ್ದರು ಬೆಳಿಗ್ಗೆ, ಅವರಿಗೂ ಎಲ್ಲ ಮೇಕಪ್, ಹೇರ್ ಸ್ಟೈಲು, Saree dropping ಎಲ್ಲ ಮುಗಿಸಿ ನಾವು ಊರಿಗೆ ಬರೋ ವರ್ಷದಲ್ಲಿ ನಾನು ಸಂಜೆ ಆಗಿಬಿಡ್ತು. ಯಾಕಂದರೆ ತುಂಬ ದೂರ ಇತ್ತು ನಮ್ಮೂರಿಂದ ಇವರೂರು. ಸೊ ಹಾಗಾಗಿ ಊರಿಗೆ ಬರೋ ವರ್ಷದಲ್ಲಿ ತುಂಬ ಲೇಟ್ ಆಗಿಬಿಡ್ತು. ಬಂದಮೇಲೆ ಅಡುಗೆ ಎಲ್ಲ ಮುಗಿಸಿ, ಊಟ ಎಲ್ಲ ಮುಗಿಸಿ, ನಾಳೆ ಒಂದು ಮೇಕಪ್ ಇತ್ತು. ಸೊ ಆ ಮೇಕಪ್ಪಿಗೆ ಸ್ಯಾರಿ ಎಲ್ಲ ಕೊಟ್ಟೋಗಿದ್ರು. ಅಲ್ಲಿ ಹೋಗಿ ಸ್ಯಾರಿ ಎಲ್ಲ ಫೋಲ್ಡ್ ಮಾಡ್ಕೊಳೋದಕ್ಕೆ ಲೇಟ್ ಆಗುತ್ತೆ ಅಂತ ನಾನು ಮನೆಯಲ್ಲೇ ಸ್ಯಾರಿನೆಲ್ಲ ಫೋಲ್ಡ್ ಮಾಡಿ ಐರನ್ ಮಾಡಿ ಇಟ್ಕೊಂಡೆ. ನಂತರ ಎಲ್ಲ ಊಟ ಮಾಡಿ ಮಲ್ಗೋಣ ಅಂತ ಬಂದರೆ ನನ್ನ ನೆಂಟರು ಬಂದಿದ್ದರು ನಮ್ಮ ಮನೆಗೆ. ನಮ್ಮ ಮನೇಲಿ ಇರೋದು ಒಂದೇ ರೂಮು. ಆ ರೂಮಿಗೆ ನೆಂಟರುಗಳು ಮಲಗಿಸಿ ನಾವು ಹಾಲಲ್ಲಿ ಮಲ್ಕೊಳ್ಳೋಣ ಅಂತ ಬಂದರೆ ನನ್ನ ಮಗಳು ಮಲ್ಕೊತಾನೆ ಇಲ್ಲ. ನೋಡಿ ಅವಳ ಆಟ.
ನೇಹಾ, ಏನು ಮಾಡ್ತಿದ್ವಿ? ನೇಹಾ, ಏನು ಮಾಡ್ತಿದ್ವಿ?
ಆಟ ಆಡ್ತಾ ಇದ್ವಿ.
ಮಲ್ಕ ಸಾಕು. ಅರೇ ನೋಡಿಲ್ಲ. ಅಯ್ಯಪ್ಪ,
ಏನಾಯ್ತಲ್ಲ ಅದಕ್ಕೆ? ಸುಮ್ಮನೆ ಬಿದ್ಕೊಳಬೇಕು. ಸರಿ, ಮಂಕಳೆ ಸುಮ್ಮನೆ.
ಏ ಪಾಪ, ಅಲ್ಲಿ ಮಲ್ಕೊಳಂ ಬಾರಪ್ಪ.
ಅಲ್ಲಿ
ಅಲ್ಲಿ ಅಲ್ಲಿ ಮಲ್ಕೊಳೋಣ.
ಕೆಳ ಲೈಟ್ ಇಲ್ವಾ?
ಹ್ಞೂ.
ಒಚ್ಚುತ್ತಿರುತ್ತೆ ಅಮ್ಮ. ಲೈಟ್ ಕರೆಂಟ್ ಹೋಯ್ದವ?
ಹ್ಞೂ ಹ್ಞೂ.
ಹಾಂ, ಎಲ್ಲ ಕತ್ಲೆ.
ಎಷ್ಟು ಸುಸ್ತಾಗಿರುತ್ತೆ ಹೊರ್ಗಡೆ ಹೋಗಿ ಬಂದಾಗ, ಮೇಕಪ್ ಆಗಲಿ ಡ್ಯೂಟಿ ಆಗಲಿ ಏನಾದರೂ ಮಾಡ್ಕೊಂಬಂದಿದ್ದಾಗ. ಚಿಕ್ಕ ಮಕ್ಕಳು ಇದ್ದಾಗ ಅವ್ರು ಹೇಳ್ದಂಗೆ ನಾವು ಕೇಳಬೇಕು, ನಾವು ಹೇಳ್ದಂಗೆ ಅವ್ರು ಕೇಳೋದಿಲ್ಲ. ಇವಳಿಗಿನ್ನೂ 5 ವರ್ಷ, 5 ವರ್ಷದ ಒಳಗಡೆ ಇರೋ ಮಕ್ಳುಗಳಿಗೆಲ್ಲ ನಾವು ಪ್ರೀತಿನೇ ತೋರಿಸಿ ಬೆಳೆಸ್ಬೇಕು. ಹಾಗಾಗಿ ಅವಳಿಗೆ ಏನು ಮಾಡೋಂಗಿರ್ಲಿಲ್ಲ, ಬೈಯಂಗಿರಲಿಲ್ಲ, ಹೊಡಿಯಂಗಿರ್ಲಿಲ್ಲ. ಮಲ್ಕಂದರೆ ಮಲ್ಕೊತ ಇಲ್ಲ ಅವಳು. ನಾನು ಇಲ್ಲಿ ಹಾಲಲ್ಲಿ ಮಲ್ಕೊಳಲ್ಲ, ನಾನು ರೂಮಲ್ಲೇ ಮಲ್ಕೊತೀನಿ ಅಂತ ಹಠ ಮಾಡ್ತಾಯಿದ್ಲು. ಹೋಗಿ ಸೋಫಾ ಮೇಲೆ ಮಲ್ಕೊತಾಯಿದ್ಲು. ಆಮೇಲೆ ಹಂಗು ಹಿಂಗು ಮಾಡಿ ಏನೇನೋ ಮಾಡಿ ಮಲಗಿಸಿದ್ದಾಯಿತು. ಅವಳಿಗೆ ತುಂಬ ಸುಸ್ತಾಗ್ಬಿಟ್ಟಿತ್ತು. ಎಷ್ಟೊತ್ತಿಗೆ ಮಲ್ಕೊತೀನಪ್ಪ ಅಂತ ಅನಿಸ್ಬಿಟ್ಟಿತ್ತು. ಆದರೂ ಅವಳು ಮಲಗ್ತಾ ಇರಲಿಲ್ಲ. ಅವಳ ಜೊತೆ ಸ್ವಲ್ಪ ಹೊತ್ತು ಆಟ ಆಡಿ ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ಮಲಗೋ ಅಷ್ಟರಲ್ಲಿ ನಿಜವಾಗ್ಲೂ 12 ಗಂಟೆ ಆಗೋಗ್ಬಿಟ್ಟಿತ್ತು. ಹಿಂದಿನ ದಿನ ನೈಟು ಕೂಡ ನಿದ್ದೆ ಇರಲಿಲ್ಲ. ಬೆಳಗಿನ ಜಾವ 3 ಗಂಟೆಗೆ ಎದ್ದಿದ್ದು. ತುಂಬ ಜನ ನಾನು ಬೈಡ್ಸಿದ್ರು ಅಂತ.
ನೋಡಿ, ವುಮೆನ್ಸ್ ಅಂದರೆ ವರ್ಕಿಂಗ್ ವುಮೆನ್ಸು ಪ್ರತಿಯೊಬ್ಬರಿಗೂ ಇದೇ ಥರ ಆಗುತ್ತೆ ಅನಿಸುತ್ತೆ ಚಿಕ್ಕ ಮಕ್ಕಳಿದ್ದಾಗ. ಏನು ಮಾಡೋಂಗಿಲ್ಲ, ಮಕ್ಳುಗಳಿಗೋಸ್ಕರನೇ ಅಲ್ವಾ ನಾವು ಮಾಡ್ತಾಯಿರೋದು, ದುಡಿತಾ ಇರೋದು, ಕಷ್ಟಪಡ್ತಾ ಇರೋದು ಅಂತ ಅಂದ್ಕೊಂಡು ಸಮಾಧಾನ ಮಾಡ್ಕೋಬೇಕು ಅಷ್ಟೇ. ನನಗೆ ತುಂಬ ಕಣ್ಣುರಿತಾ ಇತ್ತು, ಇವಳು ಮಲ್ಕೊತಾ ಇರಲಿಲ್ಲ. ಹಾಗೂ ಹಿಂಗೂ ಮಾಡಿ ಮಲಗಿಸಿದ್ದಾಯಿತು. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಪ್ಲೀಸ್ ಅಂತ ಕೇಳ್ಕೊತೀನಿ. ಯಾಕಂದರೆ ವಿಡಿಯೋ ಮಾಡಿ ಎಡಿಟ್ ಮಾಡಿ ಇದೆಲ್ಲ ತುಂಬ ಕಷ್ಟ ಇರುತ್ತೆ. ಪ್ಲೀಸ್ ನಿಮಗೆ ಇಷ್ಟ ಆದರೆ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ನಂದೊಂದು ಹಳೆ ಚಾನಲ್ ಇತ್ತು, ಹಳ್ಳಿ ಅಡಿಗೆ ಹಳ್ಳಿ ಸೊಬಗು ಅಂತ. ಅದರಲ್ಲೂ 700 ಕ್ಕಿಂತ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಇದ್ದರು. ಬಟ್ ನನ್ನ ಫೋನ್ ಕಳೆದೋಯ್ತು. ಹಿಂಗೆ ಎಲ್ಲ ಮೇಕಪ್ಪಿಗೆ ಹೋದಾಗ ಫೋನ್ ಕಳೆದೋಗ್ಬಿಡ್ತು. ಆ ID ಎಲ್ಲ ಮರ್ತ್ಬಿಟ್ಟಿದ್ದೀನಿ ನಾನು. ಆ ID ಮತ್ತೆ ಕ್ರಿಯೇಟ್ ಮಾಡ್ಕೊಳೋದಕ್ಕೆ ಬರ್ತಾ ಇಲ್ಲ. ಅದಕ್ಕೆ ಹೊಸ ಚಾನಲ್ನ ನಾನು ಮಾಡ್ಕೊಂಡಿದ್ದೀನಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ, ಪ್ಲೀಸ್. ಬಾಯ್.